ಈ ದಿನದ ಮುಖ್ಯಾಂಶಗಳು. ಸುಸಜ್ಜಿತ ಆಸ್ಪತ್ರೆ ಆಗಿದೆ, ವೈದ್ಯರ ನೇಮಕದ ನಂತರವೇ ಆರಂಭಿಸಿ, ನೀಲಕಂಠ ಆಗ್ರಹ.
ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಮೂವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅತ್ಯಾಧುನಿಕವಾದ ಸುಸಜ್ಜಿತವಾದ ತಾಯಿ ಮಗು ಆಸ್ಪತ್ರೆಯ ಕಟ್ಟಡ ಉದ್ಘಾಟನೆಗೆ ಸಿದ್ಧವಾಗಿದೆ. ಏನು ನಮ್ಮ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಆಸ್ಪತ್ರೆ ಸೇರಿದಾಗೆ ಶಿಕ್ಷಣ ಸಂಸ್ಥೆಗಳ ನಿರ್ಮಾಣಕ್ಕೆ ಸ್ಥಳದಾನವನ್ನು ಮಾಡಿದಂಥ ದುಂಡಶೆಟ್ಟಿ ಲಕ್ಷ್ಮಮ್ಮ ಅವರ ಹೆಸರಿನಲ್ಲಿ ತಾಯಿ ಮಗು ಆಸ್ಪತ್ರೆ ಉದ್ಘಾಟನೆಗೆ ಸಿದ್ಧವಾಗಿದೆ.
ಗಂಡನನ್ನೇ ಉಸಿರುಗಟ್ಟಿಸಿ ಕೊಲೆಗೈದ ಪತ್ನಿ. ಸ್ನೇಹಿತರೆ ಕೇಳಿಸ್ಕೊಳ್ಳಿ, ಪ್ರೇಮಿಯ ಜೊತೆ ಸೇರಿ ಪತ್ನಿ ತನ್ನ ಪತಿಯನ್ನ ಹತ್ಯೆ ಮಾಡಿ ಅಪಘಾತವೆಂದು ಬಿಂಬಿಸಲು ಯತ್ನಿಸಿರುವ ಘಟನೆ ಹಾಸನದಲ್ಲಿ ನಡೆದಿದೆ. ಏನಾಗಿದೆ ಗೊತ್ತಾ? ಹಾಸನ ತಾಲೂಕು ಹೂವಿನಹಳ್ಳಿ ಗ್ರಾಮದ ಮಧು, ಮೂವತ್ತಾರು ವರ್ಷ, ಇವನು ಹತ್ಯೆಗೀಡಾದ ವ್ಯಕ್ತಿ. ಇವನ ಮೃತದೇಹ july ಐದರಂದು ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ತಾರರ ಹೂವಿನಹಳ್ಳಿ ಬಳಿ ಪತ್ತೆಯಾಗುತ್ತೆ. ಇದು ಆರಂಭದಲ್ಲಿ ರಸ್ತೆ ಅಪಘಾತವೆಂದು ಪ್ರಾಥಮಿಕ ತನಿಖೆಯಿಂದ ಪೊಲೀಸರ ಪ್ರಕರಣ ದಾಖಲಿಸ್ಕೊಳ್ತಾರೆ. ಅಪ್ಪನ ವಿರುದ್ಧ ದಂಗೆ ಎದ್ದ ಮಗಳು ನಿಶಾ.
ಸಮಯ ಹೇಗೆ ಅಂತ ಅಂದ್ರೆ ನಮ್ಮ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ. ಇವತ್ತು ಬೇರೆ ಬೇರೆ ಒಂದಿಲ್ಲ ಇನ್ನೊಂದು ಭಾಗದಲ್ಲಿ ತಟ್ತಾನೆ ಇದ್ದೀವಿ. ಯಾಕೆಂದ್ರೆ ನಮ್ಮ ಹೋರಾಟ ನ್ಯಾಯಕ್ಕೋಸ್ಕರ ಒಬ್ಬ ದೊಡ್ಡ ಶಕ್ತಿಶಾಲಿ ಬಲಶಾಲಿ ವ್ಯಕ್ತಿ ನಮ್ಮ ತಂದೆಯವರು. ಆದ್ರೆ ಒಂದ್ಸತಿ ನಮ್ಮಲ್ಲಿ ಮನೆ ಒಳ ಮನೆ ಒಳಗಿರೋ ಸಮಸ್ಯೆಗಳನ್ನ ಯಾರಿಗೂ ಆಚೆ ಹೇಳ್ಕೊಳಕ್ ಇಷ್ಟ ಆಗಲ್ಲ. ಆದ್ರೆ ಆ ಮನೆಗಳ ಸಮಸ್ಯೆ ಇವತ್ತು ಆಚೆ ಕೋರ್ಟ್ಗೆ ಬಂದಿದೆ. ಆಲ್ಮೋಸ್ಟ್ ಸುಮಾರು ನನ್ನ ತಮ್ಮನ ಮೇಲೆ ಮತ್ತೆ ನನ್ನ ಮೇಲೆ ಒಂದು ಐದಾರು ಕೇಸ್ಗಳು ನಡೆಸ್ತಾ ಇದ್ದಾರೆ. ಸೊ ಅದಕ್ಕೆ ಒಂದ್ ಸ್ವಲ್ಪ ಅಟ್ಲೀಸ್ಟ್ ನಮ್ಗೆ ಮುಂದೆ ಪ್ರಾಬ್ಲಮ್ಸ್ ಆಗಬಾರ್ದು, ನಮ್ಗೆ ಹೆಲ್ಪ್ ಮಾಡೋಕ್ಕೆ ಏನಾದ್ರು ಪ್ರಯತ್ನ ಮಾಡಿ ಅಂತ ಕೇಳ್ಕೊಳ್ಳೋದು ಬಂದಿದ್ವಿ.
ಮೂವರು ಅಧಿಕಾರಿಗಳ ಮನೆ ಮತ್ತು ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ. ರಾಜ್ಯದ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತ ಮತ್ತೆ ಕಠಿಣ ಕ್ರಮ ಕೈಗೊಂಡಿದ್ದು, ಬುಧವಾರ ಅಂದರೆ ನಿನ್ನೆ ದಿನ ಬೆಂಗಳೂರಿನಲ್ಲಿ ವಿವಿಧೆಡೆ ದಾಳಿ ನಡೆಸಲಾಗಿದೆ. ಈ ದಾಳಿಯಲ್ಲಿ ಕರ್ನಾಟಕ ಗೃಹ ಮಂಡಳಿಯ ಇಂಜಿನಿಯರ್ ಸೇರಿದಂತೆ ಮೂವರು ಅಧಿಕಾರಿಗಳ ಮನೆ ಹಾಗೂ ಕಚೇರಿಗಳ ಮೇಲೆ ಸಂಯುಕ್ತವಾಗಿ ದಾಳಿ ನಡೆಸಿ ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಎಲ್ಲ ಮಹಿಳೆಯರು ಕಡ್ಡಾಯವಾಗಿ ಬ್ಯಾಂಕಿನ ಷೇರುದಾರರಾಗಿ ಹಾಗೂ ಬ್ಯಾಂಕಿನಲ್ಲಿ ವ್ಯವಹರಿಸಬೇಕೆಂದ ಜಯಶೀಲಮ್ಮ.
ಮಾಡಿ ಅಂತ ಕೇಳ್ಕೊತಾ ಇದೀವಿ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನಮಗೂ ಅದು ಖುಷಿ ಆಗದೆ. ಬ್ಯಾಂಕ್ ಉಳಿಸ್ತೀವಿ, ಯಾರು ಎದುರೋದು ಬೇಕಾಗಿಲ್ಲ. ಹಂಗಾಗಿ ಎಲ್ಲರೂ ಸಹಕಾರ ಮಾಡಿ ಅಂತ ಎಲ್ಲ ತಾಲೂಕಿನ ಜನಗಳಿಗೂ, ಕೆ ಆರ್ ಪೇಟೆ ತಾಲೂಕಿನ ಜನಗಳಿಗೂ ನಾವು ತುಂಬಾ ಹೃದಯದಿಂದ ಕೇಳ್ಕೊತಾ ಇದೀವಿ. ದಯವಿಟ್ಟು ಎಲ್ಲ ಸಹಕರಿಸಿ.
ಮೈಲನಹಳ್ಳಿ ಗ್ರಾಮದಲ್ಲಿ ಪ್ರಗತಿಪರ ರೈತ ರಮೇಶನ ಅನುಮಾನಾಸ್ಪದ ಸಾವು.
ಈಗ ನೀವು ರತ್ನಮ್ಮ ಅವರಿಗೆ ನ್ಯಾಯ ಸಿಗಬೇಕು ಅಂತ ನಿಮ್ದೆಲ್ಲರ ಹೋರಾಟ.
ಖಂಡಿತವಾಗ್ಲೂ ನಾವೆಲ್ಲರೂ ಸಹ ಒಕ್ಕೂರಲ್ಲಿಂದ ಒಪ್ಕೊಂಡಿದ್ದೆ. ಹುಡುಗಿಗೆ ಜೀವನಾಂಶ, ಇನ್ನೂ ಚಿಕ್ಕ ವಯಸ್ಸಾದ ಹುಡುಗಿ, ಆ ಹುಡುಗಿಗೆ ಏನಾದರೂ ಒಂದು ನ್ಯಾಯ ಸಿಗಲಿ ಅನ್ನೋದು ನಮ್ಮ ಒಂದು ಆಶಯ.
ನಗರದ ಅಭಿವೃದ್ಧಿಗೆ ಯುಐಡಿಎಫ್ ವತಿಯಿಂದ ಅರವತ್ತು ಕೋಟಿ.
ಯು I D ಎಫ್ನ ವತಿಯಿಂದ ಸುಮಾರು ಅರವತ್ತು ಕೋಟಿ ರೂಪಾಯಿನಷ್ಟು ಕಾಮಗಾರಿಗಳು ನಡೀತಾ ಇದೆ.
ಎಲ್ಲರಿಗೂ ಬುದ್ಧ ಪೂರ್ಣಿಮೆ ಹಾಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಈ ಆಷಾಢ ಹುಣ್ಣಿಮೆ, ಬುದ್ಧ ಹುಣ್ಣಿಮೆಯ ಹೃತ್ಪೂರ್ವಕ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರಲು ಇಚ್ಛಿಸುತ್ತಿದ್ದೇವೆ ನಮ್ಮ ವಾಹಿನಿ ಕಡೆಯಿಂದ. ಪ್ರಪಂಚದ ಎಲ್ಲ ಜೀವಿಗಳು ಸಂತೋಷವಾಗಿರಲಿ, ದುಃಖದಿಂದ ಮುಕ್ತರಾಗಿರಲಿ ಮತ್ತು ಜ್ಞಾನೋದಯ ಹೊಂದಲಿ.